ಕಲಕೇರಿ ಗ್ರಾಮದಲ್ಲಿ ಆದರ್ಶ ಕನ್ನಡ ಆಂಗ್ಲ ಉರ್ದು ಮಾಧ್ಯಮ ಪ್ರೌಢಶಾಲೆ ಕಲಕೇರಿ ಇವರಿಂದ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳ ಬೀಳ್ಕೊಡುವ ಸಮಾರಂಭ ಹಾಗೂ ಎನ್ಐಒಎಸ್ ಕೋರ್ಸುಗಳ ಕಲಿಕಾ ಕೇಂದ್ರ ಉದ್ಘಾಟನಾ ಸಮಾರಂಭ. ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ವಿದ್ಯಾರ್ಥಿಗಳಿಗೆ ನೇರ ಪ್ರವೇಶ ಹಾಗೂ ಐಟಿಐ ಪಾಸಾದ ವಿದ್ಯಾರ್ಥಿಗಳಿಗೆ ಪಿಯುಸಿ ಸರಿಸಮಾನವಾದ ಪ್ರಮಾಣಪತ್ರ ನೀಡುವ ಕಲಿಕಾ ಕೇಂದ್ರ 2024-25ನೇ ಸಾಲಿನಲ್ಲಿ ಅದ್ದೂರಿ ಸಮಾರಂಭ ನಡೆಯಿತು. ಸಮಾರಂಭದಲ್ಲಿ ಪರಮಪೂಜ್ಯ ಶ್ರೀ ಸಿದ್ದರಾಮ ಶಿವಾಚಾರ್ಯರು, ಶ್ರೀ ಗುರು ಮರುಳಾರಾಧ್ಯ ಸಂಸ್ಥಾನ ಹಿರೇಮಠ ಈ ಸಂದರ್ಭದಲ್ಲಿ ಆಶೀರ್ವಚನ ನೀಡಿದರು. ಸಿಎಸ್ ಹಿರೇಮಠ ಇವರು ಆದರ್ಶ ಶಿಕ್ಷಣ ಸಂಸ್ಥೆ ಜಹಾಂಗೀರ್ ಪಾಷಾ ಸಿರಸಗಿ ಇವರು ಐದು ಜನ ಅಣ್ಣ ತಮ್ಮಂದಿರು ಕೂಡಿಕೊಂಡು ಅವರ ತಂದೆ ತಾಯಿಯ ಆಶೀರ್ವಾದದಿಂದ ಅವರು ತೋರಿಸಿದ ಮಾರ್ಗದಿಂದ ಈ ಸಂಸ್ಥೆಯಲ್ಲಿ ಸಾವಿರಾರು ಮಕ್ಕಳು ವಿದ್ಯಾರ್ಥಿಗಳು ಕಲಿಯುವುದರಲ್ಲಿ ಮುಂದಿದೆ ಎಂದು ಈ ಸಂದರ್ಭದಲ್ಲಿ ತಿಳಿಸಿದರು.
ಈ ಸಮೂಹ ಸಂಸ್ಥೆಗಳ ಆಡಳಿತದ ಅಧಿಕಾರಿಯಾಗಿರ್ತಕ್ಕಂಥ ಮೂರು ಶಿಷ್ಯರು ನಿಜವಾಗಿ ಅವ್ರ ಬಗ್ಗೆ ಒಂದು ಮಾತು ಹೇಳಿದ್ರೆ ಖಂಡಿತ ಕೂಡ ಹೇಳಿದ್ರೆ ಒಂಥರ ಏನೋ ಈ ಕಾರ್ಯಕ್ರಮಕ್ಕೆ ಒಂದು ಸೋಗ ಅನ್ಸಂಗಿಲ್ಲ. ಗೊತ್ತಾಗಲಿ. ಯಾಕೆ ಯಾವಾಗ ಗುರು ಖುಷಿ ಆಗ್ತದೆ ಅಂತಂದ್ರೆ ಗುರುಕ್ಕಿಂತ ಶಿಷ್ಯ ಮುಂದುವರೆದಾಗ ಬಹಳಷ್ಟು ಖುಷಿ ಆಗ್ತಾ ಇದೆ. ಆ ಸಾಲಿನಲ್ಲಿ ನಮ್ಮ ಗುರು ಶಿಷ್ಯರು ಪ್ರಥಮ ಸ್ಥಾನದಲ್ಲಿದ್ದಾರೆ. ಅನೇಕ ವಿದ್ಯಾರ್ಥಿಗಳು ಅದಾರೆ. ಅದು ಅವಾಗ
ಇತ್ತು 5 ವರ್ಷ ಜನ ತಂದೆ ತಾಯಿ ಸತ್ತ ಮೇಲೆ ಬಹಳ ಒಂದು ವರ್ಷ 2 ವರ್ಷ ಸೂರ್ಯ ಚಂದ್ರವರೆಗೂ ಶಾಶ್ವತ ಹೆಸರು ಇರಬೇಕು ಅನ್ನೋ ಭಾವನೆ ಯಾರಿಗೂ ಇರಲಿಲ್ಲ. ಆದ್ರೆ ನನ್ನ ತಾಯಿ.
ವಿದ್ಯಾರ್ಥಿಗಳಿಗೆ ತಿಳಿಸುವುದೇನೆಂದರೆ, ನಾವು ಯಾವಾಗಲೂ ವಿದ್ಯೆಯನ್ನು ಪಾಲಿಸಬೇಕು, ತಾಯಿ ತಂದೆಯನ್ನು ಪೂಜಿಸಬೇಕು ಎಂದು ತಿಳಿಸಿದರು. ಆದರ್ಶ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿಗಳಾದ ಜಹಾಂಗೀರ್ ಪಾಷಾ ಸಿರಸ್ಗಿ ಇವರು, ನನ್ನ ತಂದೆ ನನ್ನ ತಾಯಿ ಈ ಸಂಸ್ಥೆಯ ಬೆಳೆಯಬೇಕೆಂದರೆ ಅವರ ಮಾರ್ಗದರ್ಶನ, ಅವರ ಆಶೀರ್ವಾದ ಎಂದು ಹೇಳಿದರು. ಸಾವಿರಾರು ಮಕ್ಕಳಿಗೆ ವಿದ್ಯೆಯನ್ನು ಕಲಿಸಿ ಬೆಳೆಸಿದಂತಹ ಸಂಸ್ಥೆ ಯಾವಾಗಲೂ ಅಂದರೆ ಅದು ಆದರ್ಶ ಶಿಕ್ಷಣ ಸಂಸ್ಥೆ ಎಂದು ಹೇಳಿದರು. ಹಾಗೂ ಜೂನ್ ತಿಂಗಳಲ್ಲಿ ಈ ಸಂಸ್ಥೆಯಲ್ಲಿ ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ ಬೆಳಗಿನ ಜಾವ ನಾಷ್ಟಾ, ಮಧ್ಯಾಹ್ನ ಊಟ ಉಚಿತ ಎಂದು ಈ ಸಂದರ್ಭದಲ್ಲಿ ತಿಳಿಸಿದರು. ಮುನ್ನ ಸಿರಸಗಿ ಈ ಸಂಸ್ಥೆಯ ಆಡಳಿತಾಧಿಕಾರಿಗಳು, ಆದರ್ಶ ಶಿಕ್ಷಣ ಸಂಸ್ಥೆಯು ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದೆಂಬ ಹಿರಿಯರು ಹೇಳಿದಂತೆ ತೋರಿಸಿದ ಹಾದಿಯಲ್ಲಿ ನಡೆದರು. ಇದೇ ಸಂದರ್ಭದಲ್ಲಿ ನಮಗೆ ಐದು ಜನ ಅಣ್ಣ ತಮ್ಮಂದಿರು, ಪಂಚ ಪಾಂಡವರು ಎಂದು ಹೆಸರು ಪಡೆದ ಮತ್ತು ಮೂರು ಜನ ಅಕ್ಕಂದಿರ ಆಶೀರ್ವಾದದಿಂದ.